ಪ್ರತಿದಿನ ಸೂರ್ಯ ಮುಳುಗುತ್ತೆ, ಆದರೆ ಬೀಚ್ ಹತ್ರ ಮುಳುಗುವ ಸೂರ್ಯ ತುಂಬ ಸಖತ್ತಾಗಿರುತ್ತೆ. ಅದನ್ನು ಸನ್ಸೆಟ್ ಅಂತ ಕರೀತಾರೆ. ಇವತ್ತು ನಾನು ಸನ್ಸೆಟ್ ನೋಡೋಣ ಅಂತ ಗೋಕರ್ಣ ಬೀಚ್ ಕಡೆಗೆ ಹೋಗ್ತಾ ಇದ್ದೀನಿ. ಬೆಳಕನ್ ಬೀಚಲ್ಲಿ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಗೋಕರ್ಣ ಬೀಚಿಂದ ಬೆಳಕನ್ ಬೀಚ್ಗೆ ಟ್ರೆಕ್ಕಿಂಗ್ ಡಿಸ್ಟೆನ್ಸು 14 ಕಿಲೋಮೀಟರ್ಸ್ ಆಗಿರುತ್ತೆ. 550 ಕ್ಯಾಲೋರೀಸು ಬರ್ನ್ ಆಗಿದೆ. ಬೆಳ್ಕನ್ ಬೀಚಲ್ಲಿ ಕರೆಕ್ಟಾಗಿ 2:30ಗೆ ಬಸ್ ಬರುತ್ತೆ. ಈ ಬಸ್ಗೆ ನಾವು ವೆಯ್ಟ್ ಮಾಡಿದ್ದು 45 ಮಿನಿಟ್ಸು. ಬಸ್ ಬಂದಿದ ತಕ್ಷಣ ಕಂಡಕ್ಟರ್ ನಮಗೆ ಟಿಕೆಟ್ ಕೊಟ್ಟರು. ಟಿಕೆಟ್ ನೋಡಿ ನಮಗೂ ಕೂಡ ಶಾಕ್ ಆಯಿತು. ಯಾಕಪ್ಪ ಅಂದರೆ ಬೆಳ್ಕನ್ ಬೀಚಿಂದ ಗೋಕರ್ಣಗೆ 12 ರುಪೀಸಲ್ಲಿ ನಾವು ಹೋಗ್ತಾ ಇದ್ದೀವಿ. ಫೈನಲಿ ನಾವು ಗೋಕರ್ಣ ಬಸ್ ಸ್ಟ್ಯಾಂಡ್ಗೂ ಕೂಡ ಬಂದಿದ್ದೀವಿ. ಬಸ್ ರೈಡು ತುಂಬ ಸೂಪರ್ ಆಗಿತ್ತು ಅಂತ ಹೇಳ್ಬೋದು. ಅದಾದ ನಂತರ ಹೋಟೆಲ್ಗೆ ಹೋಗಿ ರೆಸ್ಟ್ ಮಾಡಿಕೊಂಡು ಇದೀಗ ಈ ಒಂದು ಫಾರಿನ್ ತಾತ ಜೊತೆ ನಾವು ಸನ್ಸೆಟ್ ನೋಡೋದಕ್ಕೆ ಬಂದಿದ್ದೀವಿ. ಈ ತಾತ ನ್ಯೂಜಿಲೆಂಡ್ನಿಂದ ಬಂದವರೇ, ಗೋಕರ್ಣ ನೋಡ್ಕೊಂಡು ಹೋಗೋಣ, ಹಾಗೇನೆ ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ. ಗಾಯ್ಸ್, ಗೋಕರ್ಣ ಬೀಚಲ್ಲಿ ಸನ್ಸೆಟ್ಟು ಸಖತ್ ಫೇಮಸ್ಸು. ಎಲ್ಲರೂ ಕೂಡ ಸನ್ಸೆಟ್ ನೋಡೋದಕ್ಕೆ ಬಂದೇ ಬರ್ತಾರೆ. ನಾವು ಕೂಡ ಸನ್ಸೆಟ್ ನೋಡೋದಕ್ಕೆ ಬಂದಿದ್ದೀವಿ. ಐಫೋನಲ್ಲಿ ಟೈಮ್ ಲ್ಯಾಪ್ಸ್ ಮೋಡು ಸೂಪರ್ ಆಗಿದೆ. ಬೀಚಲ್ಲಿ ಕುತ್ಕೊಂಡು ಐಫೋನ್ನ ಇಟ್ಟು ನಾವು ಟೈಮ್ ಲ್ಯಾಪ್ಸ್ ಮಾಡ್ತಾ ಇದ್ದೀವಿ ಸನ್ಸೆಟ್ನ. ಸನ್ಸೆಟ್ ಆಗೋ ಟೈಮಲ್ಲಿ ಸುಮಾರು ಜನ ವಾಕ್ ಮಾಡ್ತಾವ್ರೆ, ಆಟ ಆಡ್ತವ್ರೆ, ಹಾಗೇನೆ ಸುಮಾರು ಜನ ಬಿಸ್ನೆಸ್ ಕೂಡ ಮಾಡ್ತಾವ್ರೆ. ಫೈನಲಿ ನಮ್ಮ ಸೂರ್ಯ ಮುಳುಗೋ ಟೈಮ್ ಬಂದಿದೆ. ನೋಡ್ತಾ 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 ಸನ್ಸೆಟ್ ಫೈನಲ್ ಸ್ಟೇಜ್ಗೆ ಬಂದಿದೆ. ಕಲರು ಸಖತ್ತಾಗೆ ಚೇಂಜ್ ಆಗುತ್ತೆ ಮುಳುಗೋ ಟೈಮಲ್ಲಿ ಸೂರ್ಯಂದು. ಸೂರ್ಯ ಮುಳುಗಿದ್ದಾಗಿದೆ, ಚಂದ್ರ ಕೂಡ ಬಂದವನೇ. ಅದಾದ ನಂತರ ನಾವು ಮಹಾಬಲೇಶ್ವರ ಟೆಂಪಲ್ನ ವಿಸಿಟ್ ಮಾಡಿದ್ವಿ, ನಮ್ಮ ಡೇನ ಎಂಡ್ ಮಾಡಿದ್ವಿ. ನೀವು ಕೂಡ ಸನ್ಸೆಟ್ನ ನೋಡಿ.